ಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳ ಭಾಗದಲ್ಲಿ ನಾವು ಫಲವತ್ತಾದ ಕೃಷಿ ಭೂಮಿಯಲ್ಲಿ ಏನ್ ಕೃಷಿ ಮಾಡಿ ಇವತ್ತು ಇಡೀ ದೇಶಕ್ಕೆ ಅನ್ನವನ್ನ ಸರಬರಾಜು ಮಾಡ್ತಾ ಇದ್ದೀವ, ಆಹಾರವನ್ನು ಸರಬರಾಜು ಮಾಡ್ತಾ ಇದ್ದೀವ, ಅಂತ ಒಂದು ಫಲವತ್ತಾದ ಭೂಮಿಯನ್ನು ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಎಕರೆ ಭೂಮಿಯನ್ನ ನೀವು ಸರ್ಕಾರ ಬಂದು ನಮ್ಮಿಂದ ಕಿತ್ಕೊಳ್ಳಕ್ಕೆ ಹೊರಟಿದ್ದೀರಿ ಅಂತಂದ್ರೆ ನಿಜವಾಗ್ಲೂ ಈ ಸರ್ಕಾರಕ್ಕೆ ಕಣ್ಣು ಕಿವಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ನಿಮಗೆ ಕೈಗಾರಿಕೆಗಳಿಗೆ ನಾವೆಲ್ಲರೂ ಕಂಡಂಗೆ ಈಗ ನಮ್ಗೆಲ್ರಿಗೂ ಗೊತ್ತಿದೆ. ಈಗ ದಿಬ್ಬೂರಳ್ಳಿ, ಸಾದ್ಲಿ, ಈ ಕಡೆ ಗಂಜುಗುಂಟೆ, ಈ ಭಾಗ ಬರಡುಗುಂಟೆ ಆ ಕಡೆ ಹೋದ್ರೆ ಸಾವಿರಾರು ಎಕರೆ ಏನು ಬರಡು ಭೂಮಿ ಸಿಗ್ತದೆ. ಅಲ್ಲಿನ ರೈತರು ಎಲ್ಲ ಕೂಡ ಮುಂದೆ ಬರ್ತಾ ಇದ್ದಾರೆ, ನಾವು ಕೊಡ್ತೀವಿ, ಇದು ಬರಡು ಭೂಮಿ, ಕೃಷಿಗೆ ಯೋಗ್ಯವಾಗಿಲ್ಲ, ನಾವಿಲ್ಲೇನು ಬೆಳೆ ಬೆಳೆಯಕ್ಕಾಗೋದಿಲ್ಲ ಅಂತೇಳಿ ಮುಂದೆ ಬಂದಿದ್ದಾರೆ. ಸರ್ಕಾರ ಅದನ್ನೆಲ್ಲ ಪರಿಗಣನೆಗೆ ತಗೊಂಡು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಕೈಗಾರಿಕಾ ಸಚಿವರು ಇರ್ಬೋದು, ಈ ಎಲ್ಲಾ ಅಂಶಗಳನ್ನ ಪರಿಗಣನೆಗೆ ತಗೊಂಡು ಈಗ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಜಂಗಮಕೋಟೆ ಭಾಗದಲ್ಲಿ, ಆ ಫಲವತ್ತಾದ ಭೂಮಿಯನ್ನ ಕೈ ಬಿಡಬೇಕು. ಕೈ ಬಿಟ್ಟು ಬರಡು ಭೂಮಿ ಕಡೆ ಹೋಗಿ ಅಲ್ಲಿ ಇಂಡಸ್ಟ್ರೀಸ್ ಮಾಡಿ ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ. ಈ ಏನು ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇದರ ಹಿಂದೆ ಭೂಮಾಫಿಯ ಕೈವಾಡ ಇದೆ ಅಂತಕ್ಕಂಥದ್ದು ನಮ್ಮ ಆರೋಪ, ಪ್ರಮುಖ ಆರೋಪ. ರೈತ ಏನಾದರೂ ಈ ದೇಶದಲ್ಲಿ ನಾಶವಾಗ್ಬಿಟ್ರೆ ಈ ಪ್ರಪಂಚನೇ ಉಳಿಯೋದಿಲ್ಲ. ಭಾರತ ಮಾತ್ರ ಅಲ್ಲ, ಇಡೀ ಪ್ರಪಂಚನೇ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿಯೇ ನಮ್ಮ ಹಿರಿಯರು ಹಿಂದೆನೇ ಹೇಳಿದ್ದಾರೆ, ಸಾಕಷ್ಟು ಶತಮಾನಗಳ ಹಿಂದೆನೇ ಹೇಳಿದ್ದಾರೆ, ರೈತ ಯಾವುದೇ ಒಂದು ದೇಶದ ಬೆನ್ನೆಲುಬು ಅಂತ. ಇವತ್ತು ಆ ಬೆನ್ನೆಲುಬನ್ನೇ ಮುರಿಯಲಿಕ್ಕೆ ಏನ್ ಸರ್ಕಾರ ಹೊರಟಿದೆ, ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕೆ ಇವತ್ತು ಇದನ್ನ ಖಂಡಿಸ್ತೀವಿ ಅಂತಂದ್ರೆ, ನಾವು ಕೈಗಾರಿಕೆಗಳಿಗೆ ವಿರೋಧ ಅಲ್ಲ, ಅಭಿವೃದ್ಧಿಗೆ ವಿರೋಧಿಗಳಲ್ಲ ವಿರೋಧಿಗಳಲ್ಲ ನಾವು. ಒಂದು ವೈಜ್ಞಾನಿಕ ಸಂಶೋಧ ಸಂಶೋಧನೆ ಹೇಳ್ತದೆ, ಒಂದು ಇಂಚು ಒಂದು ಇಂಚು ಫಲವತ್ತಾದ ಭೂಮಿಯನ್ನ ನಾವೇನಾದ್ರೂ ಸೃಷ್ಟಿ ಮಾಡ್ಲಿಕ್ಕೆ ಹೋದ್ರೆ ನಾನೂರು ವರ್ಷಗಳ ಕಾಲ ಬೇಕು ಅಂತ ವೈಜ್ಞಾನಿಕ ಸಂಶೋಧನೆ ಹೇಳ್ತದೆ. ಒಂದಿಂಚು. ಇವತ್ತು ನೂರಾರು ವರ್ಷಗಳ ಹಿಂದೆ ಎಷ್ಟೋ ಫಲವತ್ತಾಗಿತ್ತು ನಮ್ಮ ಭೂಮಿ. ನಾವು ಏನ್ ನೀರು ಹರ್ಕೊಂಡು ಹೋಗ್ತಾ ಇದ್ರೆ ಅಲ್ಲೇ ಹೋಗಿ ನೀರನ್ನು ಕುಡಿತಕ್ಕಂಥ ಅಷ್ಟು ಶುದ್ಧವಾಗಿ ಪರಿಶುದ್ಧವಾಗಿತ್ತು ನೀರು. ಆಮೇಲೆ ಇಂಥ ಬೇಸಿಗೆ ಬಂತಂತಂದ್ರೆ ಯಾರು ಮನೆಗಳಲ್ಲಿ ಇರ್ತಾ ಇರ್ಲಿಲ್ಲ, ಎಲ್ಲ ಆಚೆ ಹೋಗಿ ಹೊಂಗೆ ಮರ, ಬೇವಿನ ಮರ, ಇತರೆ ಏನು ದೊಡ್ಡ ದೊಡ್ಡ ಮರಗಳ ಕೆಳಗಡೆ ಆಶ್ರಯವನ್ನು ಪಡೆದು ಬಹಳ ತಂಪಾಗಿ, ಯಾವುದೇ ಎ ಸಿ ಇರಲಿಲ್ಲ, ಫ್ಯಾನ್ ಇರಲಿಲ್ಲ, ಏನು ಇರಲಿಲ್ಲ. ಅಂತಹ ಒಂದು ಪ್ರಕೃತಿಯ ಸೌಂದರ್ಯದ ಅಡಿಯಲ್ಲಿ ನಾವು ನಮ್ಮ ಜೀವನವನ್ನ ಸಾಗಿಸ್ತಾ ಇದ್ವಿ. ಇವತ್ತೇನಾಗಿದೆ ಪರಿಸ್ಥಿತಿ? ಇವತ್ತು ನಾವು ತಿಂತಾ ಇರ್ತಕ್ಕಂಥ ಆಹಾರ ಸಂಪೂರ್ಣ ವಿಷವಾಗಿದೆ. ಇವತ್ತು ಯಾರಿಗೆ ಬಿ ಪಿ ಇಲ್ಲ, ಯಾರಿಗೆ ಶುಗರ್ ಇಲ್ಲ, ಯಾರಿಗೆ ಮಾನಸಿಕ ಒತ್ತಡಗಳಿಲ್ಲ, ಎಲ್ಲರಿಗೂ ಒಂದೊಂದು ಕಾಯಿಲೆ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ನಾವು ಕೃಷಿಯ ಫಲವತ್ತತೆಯನ್ನ, ಭೂಮಿಯ ಫಲವತ್ತತೆಯನ್ನ ಕಳೆದುಕೊಂಡಿದ್ದೀವಿ. ಹೆಂಗ್ ಕಳೆದುಕೊಳ್ಳಿಕ್ಕೆ ಸಾಧ್ಯ ಆಯ್ತು? ಫಲವತ್ತಾದ ಭೂಮಿ ಕಳೆದುಕೊಳ್ಳಿಕ್ಕೆ ಸಾಧ್ಯ ಆಗಿದ್ದು ಹೆಂಗಪ್ಪ ಅಂತಂದ್ರೆ ಪ್ರಕೃತಿಯ ನಾಶ ಆಯ್ತು. ಪ್ರಕೃತಿ ನಾಶ ಯಾಕಾಯ್ತಪ್ಪ ಅಂತಂದ್ರೆ ಅಭಿವೃದ್ಧಿ ಹೆಸರಿನಲ್ಲಿ ಕೈಗಾರಿಕೆಗಳು ಬಂದವು, ಆ ಅಭಿವೃದ್ಧಿ ಹೆಸರಲ್ಲಿ ರಸ್ತೆಗಳ ಅಗಲೀಕರಣ, ಇತರೆ ಇತ್ಯಾದಿ ಸರ್ಕಾರಿ ಯೋಜನೆಗಳೆಲ್ಲ ಏನೇನು ಇಂಪ್ಲಿಮೆಂಟ್ ಆಗಕ್ ಹೋಯ್ತೋ ಅವಾಗ ಪ್ರಕೃತಿ ತನ್ನ ಸೊಬಗನ್ನ ಕಳ್ಕೊಳ್ತು, ಭೂಮಿ ತನ್ನ ತನ್ನ ಫಲವತ್ತತೆಯನ್ನ ಕಳ್ಕೊಳ್ತು. ಈಗ ನಾವು ತಿಂತಕ್ಕಂತ ಪ್ರತಿಯೊಂದು ಆಹಾರನೂ ಕೂಡ ಇವತ್ತು ವಿಷವಾಗಿ ಪರಿವರ್ತನೆ ಆಗಿದೆ. ಹಾಗಾಗಿ ನಮ್ಮ ಮಕ್ಕಳ ಭವಿಷ್ಯವನ್ನ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನಮ್ಮ ಆರೋಗ್ಯನೇ ನಾವು ಕಾಪಾಡ್ಕೊಳಕ್ ಆಗ್ತಾ ಇಲ್ಲ. ಏನು ಇವತ್ತು ನಮ್ಮ ಹದಿಮೂರು ಜಂಗಮ ಕೈಗಾರಿಕಾ ಕೆ I D B ನಮಗೆ ಆಫರ್ ಮಾಡಿರ್ತಕ್ಕಂಥ ಪ್ರೈಸು ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಬಲ್ಲ ಮೂಲಗಳ ಪ್ರಕಾರ ಒಂದು ಎಕರೆಗೆ. ಆದ್ರೆ ಈ ಹದಿನೈದು ವರ್ಷಗಳಿಂದ ಈಚೆಗೆ ಅಲ್ಲಿ ಎರಡು ಲಕ್ಷ, ಒಂದು ಲಕ್ಷ, ಮೂರು ಲಕ್ಷ, ಮ್ಯಾಕ್ಸಿಮಮ್ ಎಂಟರಿಂದ ಹತ್ತು ಲಕ್ಷದೊಳಗಡೆ ಇವರು ಜಮೀನನ್ನ ಪಿ ಎಸ್ ಸಿ ಎಲ್ ಕಂಪನಿಯವರು ತಗೊಂಡ್ರು. ನಮಗೆ ಆ ಹತ್ತು ಲಕ್ಷನೂ ರೈತರಿಗೆ ಸೇರಿ ಭೂಮಿ ತಗೊಂಡ್ಬಿಟ್ಟಿದ್ರೆ ನಮ್ದು ಯಾವ್ದು ತಂಟೆ ತಕರಾರು ಇರ್ಲಿಲ್ಲ. ಆದ್ರೆ ಕಂಪನಿ ಆಫರ್ ಮಾಡಿರ್ತಕ್ಕಂಥದ್ದು ಮೂವತ್ತೈದರಿಂದ ನಲವತ್ತು ಲಕ್ಷ ಒಂದು ಎಕರೆಗೆ. ರೈತನಿಗೆ ಸೇರಿರ್ತಕ್ಕಂಥದ್ದು ಎಷ್ಟೋ ಎರಡರಿಂದ ಹತ್ತು ಲಕ್ಷ. ಆ ಹತ್ತು ಲಕ್ಷ ಬೆಲೆ ನಿಗದಿಪಡಿಸಿ ಅದನ್ನ ಕೊಂಡ್ಕೊಂಡಿದ್ರು ಕೂಡ ರೈತನಿಗೆ ಹತ್ತು ಲಕ್ಷ ಸೇರಿಲ್ಲ. ನಲವತ್ತು ಲಕ್ಷದಲ್ಲಿ ರೈತನಿಗೆ ಸೇರಿರ್ತಕ್ಕಂಥದ್ದು ಎರಡರಿಂದ ಮೂರು ಲಕ್ಷ. ಉಳಿದಿರೋದನ್ನೆಲ್ಲಾನು P S C L company ಹೆಸರಿನಲ್ಲಿ ಇಲ್ಲಿ ಯಾರು ರಿಯಲ್ ಎಸ್ಟೇಟ್ ಬ್ರೋಕರ್ಸ್ ಇದ್ರೋ ಅವರು ಕಬಳಿಸಿದ್ದಾರೆ. ಅದು ಏನಾಯ್ತು, P S C L company ಮೇಲೆ ಸಾರ್ವಜನಿಕರು ಏನ್ ತಾವು ಪಿಗ್ಮಿ ರೂಪದಲ್ಲಿ ಕಟ್ಟಿದ್ರು ಆ ಹಣನ ಮೆಚುರಿಟಿ ಫಂಡ್ ಅನ್ನು ಕೇಳಲಿಕ್ಕೆ ಹೋದಾಗ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ದಾಖಲಾಯ್ತು. ಜಮೀನಿನ ಹಕ್ಕುದಾರಿಕೆ ರೈತರ ಹೆಸರಿನಲ್ಲಿದೆ. ಜಿ ಪಿ ಎ ಅಗ್ರಿಮೆಂಟ್ಗಳೆಲ್ಲಾನು P S C L company ಹತ್ರ ಇದೆ. ಪಿ ನಂಬರ್ ಎಲ್ಲ ಇದ್ದಿದ್ರಿಂದ ಸಂಪೂರ್ಣವಾಗಿ ಪರಭಾರೆ ಆಗ್ಲಿಲ್ಲ. ಈಗ ಅವರು ಎರಡೆರಡು ಮೂರ್ ಮೂರು ಲಕ್ಷ ಕೊಟ್ಟು ದಾಖಲೆಗಳಲ್ಲಿ ತೋರಿಸಿರ್ತಕ್ಕಂಥ ಅಮೌಂಟು ಮೂವತ್ತರಿಂದ ನಲ್ವತ್ತು ಲಕ್ಷ.
ಈ ಫಲವತ್ತಾದ ಭೂಮಿನ ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಏನು ವಶಪಡಿಸಲಿಕ್ಕೆ ಸರ್ಕಾರ ಮುಂದಾಗಿದೆ, ಅದನ್ನು ನಾವು ಈಗಾಗಲೇ ಸ್ಟಾರ್ಟಿಂಗಲ್ಲಿ ಡಿ ಸಿ ಆಫೀಸು ಜಂಗಮಕೋಟೆ ಕ್ಲಾಸಲ್ಲಿ ಅಬ್ಜೆಕ್ಷನ್ ಮಾಡೋಕೆ ಹೋದಾಗ, ನೋಡಿ ಅಬ್ಜೆಕ್ಷನ್ ಮಾಡೋಕೆ ಹೋದಾಗ ನಮ್ಮ ಜಂಗಮಕೋಟೆ ಕ್ಲಾಸಲ್ಲಿ ತಡೆದ್ಬಿಟ್ರು, ಮುಂದಕ್ಕೆ ಬಿಡಲಿಲ್ಲ ಅವರು. ಆ ಒಂದು ಎರಡು ಸಾವಿರ ಜನ ಹೊರಟಿಗೆ ಆಗ ಆಗ ತಡೆದ್ರು. ಮತ್ತೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಸತಿ ಮಾಡಿದ್ವಿ. ಅದೇ ನಮ್ಮ ಎಂ ಡಿ ಪಾಟೀಲ್ ಅವರು ಬಂದು ಒಂದು ಕೈಬರವಣಿಗೆ ಕೊಟ್ಟಿದ್ದಾರೆ, ಒಂದೆರಡು ದಿವಸದಲ್ಲಿ ಬಂದು ನಿಮಗೆ ನಾವು ಇದನ್ನ ಬಗೆಹರಿಸ್ಬಿಡ್ತೇನೆ. ಹಾಗಾಗಲೇ ಆ ಹೋದ ಆಗಸ್ಟ್ ಕೊಟ್ಟಿದ್ರು ಸರ್, ಈಗ ಮತ್ತೆ ಆಗಸ್ಟ್ ಬರ್ತಾ ಇದೆ. ಇದುವರೆಗೂ ಅದ್ರ ಬಗ್ಗೆ ಅವ್ರೇನು ವಿಷಯ ನಮಗೆ ಮುಟ್ಟಿಸಿಲ್ಲ, ಏನು ತಿಳಿಲ್ಲ. ಹಾಗಾಗಿ ನಾವು ನಮ್ಮ ಶಾಸಕರ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಶಾಸಕ ರವಿಕುಮಾರ್ ಅವರು ನಮ್ಮ ರೈತನ ಮಗ. ಅವ್ರು ರೈತರಲ್ವಾ, ರೈತರ ಮಗ, ಬೇಕಾದ್ರೆ ದ್ರಾಕ್ಷಿ ಬೆಳೀತಾರೆ. ನಮ್ಮ ಬಗ್ಗೆ ಯಾಕೆ ಅವ್ರು ಪ್ರೀತಿ ಇಲ್ಲ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಅವರು ರೈತರ ಮಗ. ನಮ್ಮ ರೈತರ ಕಷ್ಟ ಅವ್ರಿಗೆ ಅರ್ಥ ಆಗ್ತಾ ಇಲ್ವಾ? ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಎಂ ಬಿ ಪಾಟೀಲ್ ಸಹ ರೈತರೇ, ಯಾಕೆ ನಮ್ಮ ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ನಮ್ಗೆ ಅರ್ಥ ಆಗ್ತಿಲ್ಲ. ಸರ್ಕಾರ ನಮ್ಮವ್ರದ್ದಿದೆ, ರವಿಕುಮಾರ್ ಅವರು ಇರ್ಬೋದು, ಆದ್ರೆ ನಮ್ಮ ಈ ಉಳಿಸ್ಕೊಟ್ಟಿದ್ದೆ ಆದ್ರೆ ನಮ್ಮ ರವಿಕುಮಾರ್ ಅವರು ಶಾಸಕರು ನಮ್ಮ ಹದಿಮೂರು ಉಳಿಸ್ಕೊಟ್ಟಿದ್ದೆ ಅವರಿಗೆ ಇದೊಂದು ನಮಗೆ ರೈತರಿಗೆ ಉಳಿಸ್ಕೊಟ್ಟಂತ ಅವ್ರಿಗೆ ಪುಣ್ಯ ಬರ್ತದೆ. ಅದು ಯಾಕೆ ಅವ್ರು ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಏನೇ ಹದಿಮೂರು ಹಳ್ಳಿ ಈ ಫಲವತ್ತಾದ ಭೂಮಿಯನ್ನು ಯಾವುದೇ ಕಾರಣಕ್ಕೂ ನಮ್ಮ ರೈತರು ಬಿಡೋದಿಲ್ಲ. ಪ್ರಾಣ ಬೇಕಾದ್ರೆ ಕೊಡ್ತಾರೆ, ರಕ್ತ ಬೇಕಾದ್ರೆ ಕೊಡ್ತಾರೆ, ಭೂಮಿ ಭೂಮಿ ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ. ಇಷ್ಟು ಹೋರಾಟ ಮಾಡ್ತಾ ಇದ್ರು. ಮೊನ್ನೆ ಫ್ರೀಡಮ್ ಪಾರ್ಕಲ್ಲಿ ಕೃಷ್ಣ ಬೈರೇಗೌಡರು ಬಂದು ನಮ್ಮ ಮನವಿಯನ್ನು ತಗೊಂಡೋಗಿ ಸಿದ್ದರಾಮಯ್ಯ ಕೈ ಕೊಟ್ಟಿದ್ದಾರೆ. ಈ ಸೆಷನ್ ಮುಗಿದ ಮೇಲೆ ನಾವು ಬಂದು ಮಾತಾಡ್ತೀವಿ ಅಂತ ಹೇಳಿದ್ರು. ನಾವು ಸೆಷನ್ ಕಾಯ್ತಾ ಇದ್ದೀವಿ. ಹಾಗಾಗಿ ನಮ್ಮ ನಮ್ಮ.
ದಲಿತ ಸಂಘಟನೆಗಳ ವತಿಯಿಂದ ಇದೇ ತಾಲೂಕು ಜಂಗಮಕೋಟೆ ಹೋಬಳಿ ಏನಿದೆ ಅಲ್ಲಿ ಸುಮಾರು ಹದಿಮೂರು ಗ್ರಾಮಗಳ ರೈತರ ಜಮೀನು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಇವತ್ತು ಕೆ I D B ಅವರ ಸರ್ಕಾರದ ವತಿಯಿಂದ ತಗೊಂತಾವ್ರೆ ಅಂತಂತೇಳಿ ಇವತ್ತು ಅನೇಕ ಹೋರಾಟಗಳು ರೈತರು ಮಾಡ್ತಾ ಇದ್ದಾರೆ. ಅಲ್ಲಿ ಏನು ಪ್ರಗತಿಪರ ರೈತರು ಏನಿದ್ದಾರೆ ಇವತ್ತು ಅವರು ಕೇವಲ ಆ ಜಮೀನು ಏನೋ ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಏನಿದೆ ಅದರ ಮೇಲೇನೆ ಅವರು ಜೀವನ ಅವಲಂಬಿತರಾಗಿದ್ದಾರೆ ಇವತ್ತು. ಅದು ಬಹಳ ಫಲವತ್ತಾದ ಒಂದು ಭೂಮಿ ಆಗಿರ್ತೈತೆ ಮತ್ತು ಅನೇಕ ಜನ ಅವರ ಪೂರ್ವಿಕರ ಆಸ್ತಿಗಳು ಇವತ್ತು ನೂ ಹತ್ತ ನೂರಾರು ವರ್ಷಗಳಿಂದ ಅದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಇವತ್ತು ಏಕಾಏಕಿ ಇವತ್ತು ಸರ್ಕಾರ ಈ ಭೂಮಿಗಳನ್ನ ಇವತ್ತು ಕೈಗಾರಿಕೆ ಇವರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಏನು ಹೊರಟಿದೆ, ಇದು ದಲಿತ ಸಂಘಟನೆಗಳು ತೀವ್ರವಾಗಿ ಇದನ್ನ ಖಂಡಿಸ್ತೈತೆ. ಇವತ್ತು ಏನು ಅನ್ನ ಕೊಡುವಂತಹ ರೈತರು ಭೂಮಿನ ಇವತ್ತು ಬಲವಂತವಾಗಿ ಕಸಿಯುವಂತಹ ಪ್ರಯತ್ನ ಏನ್ ಮಾಡ್ತೈತೆ, ತಕ್ಷಣ ಇದು ಕೈ ಬಿಡಬೇಕಿದು. ಇವತ್ತು ರೈತರು ಇವತ್ತು ಅನೇಕ ಇದರಲ್ಲಿ ಕೆಲವರು ಅವ್ರು ಹೇಳ್ತಾರೆ ಎಂಟುನೂರ ಐವತ್ತು ಎಂಟುನೂರ ಅರವತ್ತು ಜನ ಇವತ್ತು ಸರ್ಕಾರಕ್ಕೆ ಅಪೀಲ್ ಮಾಡಿದ್ದಾರೆ, ನಾವು ಭೂಮಿ ಮಾರಾಟ ಮಾಡ್ತಾ ಇದ್ದೀವಿ ಅಂತ ಅಂತಂತ ಹೇಳ್ತಾ ಇದ್ದಾರೆ. ಅದು ನಿಜವಾಗ್ಲೂ ನೋಡಿದಾಗ ಅದು ಎಲ್ಲ ಫ್ರಾಡ್. ಅದು ಯಾರ್ಯಾರೋ ಒಬ್ಬೊಬ್ಬರು ಸುಮಾರು ಸೈನ್ಗಳು ಮಾಡಿ ಹೋಗಿ ಈಗ ಮಧ್ಯವರ್ತಿಗಳಾಗಿ ಅಲ್ಲಿ ಆ ಈ ಏನೋ ದುಡ್ಡು ಹೊಡಿಬೇಕು ಅಂತ ಅನ್ನೋ ಒಂದು ಇದರಲ್ಲಿ ಇವತ್ತು ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನ ಇವತ್ತು ಬ್ರೋಕರ್ಗಳು ಬೇರೆ ಇವರು ಮಾಡ್ತಾ ಇದ್ದಾರೆ. ಫಸ್ಟು ಇದು ಸರ್ಕಾರ ಅವಲೋಕನ ಮಾಡಬೇಕು, ನಿಜವಾದ ರೈತರು ಯಾರಿದ್ದಾರೆ, ಅದು ಇದು ಭೂಮಿ ಯಾರ್ದು ಇದು ಅಂತ ಫಸ್ಟ್ ಅವಲೋಕನ ಮಾಡಿ ಆ ಭೂಮಿಯ ಒಡೆತನ ಯಾರ ಯಾರ ಹೆಸರಲ್ಲಿದೆ ಅವ್ರನ್ನ ಫಸ್ಟ್ ಪರ್ಸ್ಯೂ ಮಾಡ್ಬೇಕಾತೈತೆ. ನೀವು ಮಾರಾಟ ಮಾಡ್ತಿರೋ ಮಾಡೋದಿಲ್ವೋ ಅಂತ ಅಂದ್ಬಿಟ್ಟು ಕೇಳ್ಬೇಕಾತೈತೆ.
ಯಾವುದೇ ಕಾರಣಕ್ಕೂ ಒಂದು ಕಂಡೀಷನ್ ಇಟ್ಟರು, ಹದಿನೈದು ವರ್ಷ ಇಪ್ಪತ್ತೈದು ವರ್ಷ ಪರಭಾರೆ ಅವಧಿ ಮುಗಿಯೋವರೆಗೂ ಸರ್ಕಾರದ ಅನುಮತಿ ಇಲ್ಲದೆ ಯಾವ ಈ ಜಮೀನನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ದಲಿತರು ಭೂಮಿಯನ್ನ ಹೊಂದಬೇಕು, ದಲಿತರು ಕೂಡ ಈ ಈ ದೇಶದಲ್ಲಿ ಭೂ ಒಡೆಯರಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾಯ್ದೆಗಳನ್ನ ಜಾರಿ ತಂದಿರ್ತಕ್ಕಂಥದ್ದು. ಈಗ ಅದು ಮುಂದುವರೆದ ಭಾಗವಾಗಿ ಅಲ್ಲಿ ದಲಿತರ ಜಮೀನು ಅಂತ ಹೇಳ್ತಾ ಇದ್ದೀರಲ್ವಾ, ಹತ್ತು ಪರ್ಸೆಂಟ್ ಇಲ್ಲ. ಇಡೀ ಎರಡ್ ಸಾವಿರದ ಎಂಟುನೂರು ಎಕರೆ ಏನಿದೆ ಅದರಲ್ಲಿ ಹತ್ತು ಪರ್ಸೆಂಟ್ ಅಂದ್ರೆ ಇನ್ನೂರ ಎಂಬತ್ತು ಎಕರೆ ದಲಿತರದಿಲ್ಲ. ದಲಿತರದ್ದು ಸೇರ್ಬೇಕಾಗಿರ್ತಕ್ಕಂಥ ಜಮೀನು ಇನ್ನೂರ ಎಂಬತ್ತು ಎಕರೆ ಕೂಡ ಇಲ್ಲ. ಈಗ ನಮ್ಮ ಸಹೋದರರು ಯಾವ ಲೆಕ್ಕಾಚಾರದಲ್ಲಿ ದಲಿತರ ಜಮೀನು ದಲಿತರಿಗೆ ಬೆಲೆ ಕೊಡಿಸ್ಬೇಕಂತ ಹೊರಟಿದಾರ? ಅಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿ, ವಿಶೇಷವಾಗಿ ಫಲವತ್ತಾದ ಭೂಮಿ ಎಲ್ರಿಗೂ ಹಂಗೆ ಉಳಿಸ್ಕೊಬೇಕಂತಕ್ಕಂಥದ್ದು ನಮ್ಮ ಉದ್ದೇಶ. ಅಂತದ್ದು ಇವತ್ತಿನಿಂದ ಈಚೆಗೆ ರೈತ ಬಂಧುಗಳು ಏನು ಹೋರಾಟ ತಗೊಳ್ತಾರೋ ನಾವು ಅವರೊಂದಿಗೆ ಹೋರಾಟದ ರೂಪುರೇಷೆಗಳನ್ನ ಸಿದ್ಧಪಡಿಸಿ ಯಾವುದೇ ರೀತಿಯ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ.